ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಾವು ನಮ್ಮ ತಮ್ಮೇಲಲ್ಲಿ ನೋಡಿರ್ಬೇಕು ನೀವು, ರಾಜ್ಮಾ ಮತ್ತು ಬೀನಿಸ್ ಕಾಳು ಮತ್ತು ಕಡಲೆಕಾಳು ಎರಡು ಮಿಕ್ಸ್ ಮಾಡಿ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಇದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಇದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನಾನು ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಗೊಜ್ಜು ಮಾಡೋದು ಇಷ್ಟ ಆದರೆ ಒಂದು 4 ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಇದಕ್ಕೆ ಬೇಕಾಗಿರೋ ಐಟಮ್ಸು ಕಡಲೆಕಾಳು ನೋಡಿ, ಕಡಲೆಕಾಳು ಮತ್ತು ಬೀನಿಸ್ ಕಾಳು ಎರಡನ್ನೂ ನಾನು ಸಮ ಪ್ರಮಾಣದಲ್ಲಿ ತಗೊಂಡು 7ರಿಂದ 8 ಗಂಟೆ ಟೈಮ್ ಉನಿ ಹಾಕಿದ್ದೀನಿ. ನೈಟ್ ಉನಿ ಹಾಕ್ಬಿಟ್ರೆ ಸಾಕು. ಬೆಳಗ್ಗೆ ಮಾಡೋದಾದರೆ ಸಾಯಂಕಾಲ ಉನಿ ಸಾಯಂಕಾಲ ಮಾಡೋದಾದರೆ ಬೆಳಗ್ಗೆ ಉನಿ ಹಾಕಿದ್ರೆ ಸಾಕು. ಬಿಳಿ ಎಳ್ಳು ತೊಗೊಂಡಿದ್ದೀನಿ ಸ್ವಲ್ಪ, ಒಂದೆರಡು ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತೀನಿ. ಟೊಮೊಟೊ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಅರಿಶಿನ, ಗರಂ ಮಸಾಲ ಪೌಡ್ರು ಮತ್ತು ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಇದಕ್ಕೆ ಖಾರದ ಪುಡಿ, ನಮ್ಗೆ ಖಾರ ಸಾಕಾಗಲ್ಲ ಹಸಿಮೆಣ್ಸಿನ್ಕಾಯ್ದು ಅನ್ನೋದಿದ್ದರೆ ಒಂಚೂರು ಧನಿಯಾ ಮತ್ತು ಮೆಣಸಿನ್ಕಾಯ್ದು ಸ್ವಲ್ಪ ಚಿಲ್ಲಿ ಪೌಡ್ರ್ ಉಪಯೋಗಿಸ್ಕೊತೀನಿ. ಧನಿಯಾ ಮತ್ತು ಚಿಲ್ಲಿ ಪೌಡ್ರು ಎರಡು ಮಿಕ್ಸ್ ಆಗಿರೋ ಅಂಥ ಖಾರದ ಪುಡಿ ಆಯಿತಾ ಫ್ರೆಂಡ್ಸ್. ಇದನ್ನೆಲ್ಲ ಆಡಿಸ್ಕೊಳ್ಳೋಣ ಬನ್ನಿ. ಇದಕ್ಕೆ ಏನೇನು ಹಾಕ್ಕೊಂಡು ಆಡಿಸ್ಕೊಳ್ತೀನಿ ಅಂತ ಮಿಕ್ಸಿಗೆ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಗರಂ ಮಸಾಲ ಪೌಡ್ರು, ಅರಿಶಿನ ಇದೆಲ್ಲನೂ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬರೋಣ ಆಯಿತಾ. ನೋಡಿ, ತೆಂಗಿನಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಒಳಗಡೆ. ಇದೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ನಿಮಗೆ ಸಾಂಬಾರು ಈಗ ಒಂದು ಇಬ್ರಿಗೆ ಬೇಕಾಗಿರೋ ಅಷ್ಟು ಐಟಮ್ಸ್ ಅಷ್ಟೇ ನಾನು ಮಾಡ್ತಾಯಿರೋದು. ನೋಡಿ, ಇಬ್ಬರು ನಾವು ಮನೇಲಿ ಗಂಡ ಹೆಂಡ್ತಿ ಇಬ್ಬರೇ ಇದ್ದೀವಿ, ಗಂಡ ಹೆಂಡ್ತಿ ಮಗು ಇಷ್ಟೇ ಇರೋದು, ನಮಗೆ ಸ್ವಲ್ಪನೇ ಸಾಕು ಅನ್ನೋರು ಇದನ್ನು ಮಾಡ್ಕೋಬೋದು. ತುಂಬ ಜನ ಇದ್ದೀವಿ ಅಂದರೆ ಇದಕ್ಕೆಲ್ಲ ಐಟಮ್ಸ್ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಬ್ಬರು ಇರೋದಕ್ಕೆ ಮಾತ್ರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪನೂ ತರಿ ತರಿ ಇರಬಾರ್ದು, ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡು ಬರೋಣ. ಅರಿಶಿನ ನೋಡಿ ಒಂದು ಚಿಟಿಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಇಬ್ಬರಿಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡ್ತೀನಿ ಅನ್ನೋದಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ, ರುಬ್ಕೊಳ್ಳಲ್ಲ ನಾನು. ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಲಾಸ್ಟಲ್ಲಿ ಕಟ್ ಮಾಡಿ ಹಾಕ್ತೀನಿ ಆಯಿತಾ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನು ಟೊಮೊಟೊ ಮತ್ತು ಇದು ಈರುಳ್ಳಿನ ಫಸ್ಟ್ ಹಾಕ್ಕೊಳ್ತೀನಿ. ಟೊಮೊಟೊ ಈರುಳ್ಳಿ ಫಸ್ಟ್ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತೀನಿ. ಬಾಣಲಿ ಇಟ್ಟಿದ್ದೀನಿ, ಸ್ಟವ್ ಕಸ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಇದ್ದರೆ ತುಪ್ಪ ಮತ್ತು ಇಲ್ಲಾಂದರೆ ಬೆಣ್ಣೆ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಈಗ ಸದ್ಯಕ್ಕೆ ನನ್ನ ಹತ್ರ ಅದೆಲ್ಲ ಖಾಲಿಯಾಗಿತ್ತು, ಅದರಿಂದ ನಾನು ಬರೀ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಅದು ಯೂಸ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಗೊಜ್ಜು.
ಇದಕ್ಕೆ ನೀವು ಬೇಕಿದ್ರೆ ಇದು ಕ್ಯಾಶ್ನೆಟ್ ಅಂದರೆ ಇದು ಬಾದಾಮಿ ಬೇಕಿದ್ದರೂ ಹಾಕೋಬೋದು. ಬಾದಾಮನ್ನು ಮಿಕ್ಸಿಗೆ ಗ್ರೈಂಡ್ ಮಾಡೋಕ್ಕೆ ನಾವು ಎಳ್ಳು ಹಾಕ್ಕೊಂಡಿದ್ದೀನಲ್ಲ ಬಿಳಿ ಎಳ್ಳು, ಅದ್ರ ಬದಲಿಗೆ ನೀವು ಬಾದಾಮನ್ನು ಹಾಕೋಬೋದು. ಬಾದಾಮು ಇಲ್ಲಾಂದರೆ ಗೋಡಂಬಿ ಇದನ್ನು ಹಾಕೊಬೋದು. ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಸೇಮ್ ಟೇಸ್ಟ್ ಕೊಡುತ್ತೆ, ಆಯಿತಾ. ಅಂದರೆ ಎರಡೂ ಹಾಕ್ಬಾರ್ದು, ಇಲ್ಲ ಅದು ಹಾಕಬೇಕು, ಇಲ್ಲ ಇದು ಹಾಕಬೇಕು. ಎಳ್ಳು ಹಾಕೋದಾದರೆ ಗೋಡಂಬಿ ಬಾದಾಮಿ ಅದು ಬೇಡ. ಎಳ್ಳು ಹಾಕಿಲ್ಲ ನಾವು ಅನ್ನೋದಿದ್ದರೆ ಅದನ್ನು ಎಳ್ಳಿಲ್ಲ ಅನ್ನೋದಿದ್ದರೆ ಅದನ್ನು ಯೂಸ್ ಮಾಡ್ಬೋದು, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ನೋಡಿ, ಟೊಮೊಟೊ ಈರುಳ್ಳಿ ಗೊಜ್ಜಲ್ಲಿ ಇದು ಫ್ರೈ ಮಾಡ್ಕೊಂಡು ಅದ್ರ ಜೊತೆಗೆ ನಾವು ಟೊಮೊಟೊನು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಎಲ್ಲನೂ ತುಂಬ ಕ್ರಿಸ್ಪಿ ಮಾಡ್ತಾಯಿಲ್ಲ, ಬಾಯಿಗೆ ಸಿಕ್ಕಬೇಕು ಆ ಥರ ಮಾಡ್ತಾಯಿದ್ದೀನಿ. ಇದು ಗೊಜ್ಜಲ್ವಾ, ಆದ್ದರಿಂದ ಈ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ತುಂಬ ಎಲ್ಲನೂ ಬೇಯಿಸ್ಬಿಟ್ಟು ಚೆನ್ನಾಗಿ ಇದು ಸ್ಮ್ಯಾಶ್ ಮಾಡಿಬಿಡ್ತಾರೆ. ನಾನು ಸ್ಮ್ಯಾಶ್ ಮಾಡಿಲ್ಲ, ಏಕೆಂದರೆ ಪರೋಟಾಗೆ ತಿನ್ನೋಕ್ಕೆ ಜೊತೆಗೆ ಇದು ಬೇಕು. ಏಕೆಂದರೆ ಎಕ್ಸ್ಟ್ರಾ ತರಕಾರಿ ಏನು ಆ್ಯಡ್ ಮಾಡಿಲ್ಲ ನಾನು. ಈ ಆಲೂಗೆಡ್ಡೆ ಮತ್ತು ಗೊಜ್ಜು ತರಕಾರಿ ಎಲ್ಲ ಆ್ಯಡ್ ಮಾಡೋದಿದ್ದರೆ ಇದನ್ನು ಸ್ಮ್ಯಾಶ್ ಮಾಡಿಬಿಡ್ಬೇಕು. ನಾನು ಅದೇನು ಆ್ಯಡ್ ಮಾಡಿಲ್ಲ, ಬರೀ ಕಾಳು ಮಾತ್ರ ಹಾಕಿರೋದ್ರಿಂದ ಇದನ್ನು ಫುಲ್ಲು ಸ್ಮ್ಯಾಶ್ ಮಾಡ್ತಾಯಿಲ್ಲ, ಹಾಗೆ ಬೇಯಿಸ್ಕೊಳ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ತೀನಿ ಟೊಮೊಟೊ ಮತ್ತು ಈರುಳ್ಳಿನ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಇದೊಂದು ಸ್ವಲ್ಪ ಬೆಂದಿದ್ದಕ್ಕೆ ಕಾಳು ಆ್ಯಡ್ ಮಾಡ್ಕೊಳ್ಳೋಣ. ಕಾಳನ್ನ ಉನಿ ಹಾಕಿರ್ತೀವಲ್ಲ ಅದನ್ನು ಸ್ವಲ್ಪ ಚೆನ್ನಾಗಿ ತೊಳಿಬೇಕು. 2 ಸತಿ ತೊಳೆದ್ಬಿಟ್ಟು ಆಮೇಲೆ ಯೂಸ್ ಮಾಡಿ ಫ್ರೆಂಡ್ಸ್. ಯಾಕೆ ಅಂದರೆ ಕಾಳಲ್ಲಿರೋ ಲೋಳೆ ಅಂಶ ಬಂದಿರುತ್ತೆ. ನಾವು ಹಾಗೆ ಬರೀ ನೀರು ಸೋರಿಸ್ಬಿಟ್ಟು ಹಾಕ್ಬಿಟ್ರೆ ಅದು ಒಂದು ಲೋಳೆ ಲೋಳೆದು ಸ್ಮೆಲ್ಲು ಚೆನ್ನಾಗಿರಲ್ಲ, ಗೊಜ್ಜು ಟೇಸ್ಟ್ ಹೊಂಟೋಗುತ್ತೆ. ಆದ್ದರಿಂದ ಕಾಳನ್ನ 2 ಸತಿ 3 ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಯೂಸ್ ಮಾಡಿ. ನೀರೆಲ್ಲ ಚೆನ್ನಾಗಿ ಸೋರಿಸ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಇದು ಹುಳಿ ಖಾರ ಹಿಡಿಯುತ್ತೆ, ಹುಳಿ ಮತ್ತು ಈ ಮಸಾಲೆ ಎಲ್ಲ ಹಿಡಿಯುತ್ತೆ ಅಂತೇಳಿ ನಾನು ಟೊಮೊಟೊ ಮತ್ತು ಈರುಳ್ಳಿ ಹಾಕಿದ್ಮೇಲೆ ಕಾಳು ಹಾಕ್ತಾಯಿದ್ದೀನಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಕಾಳೇ ಫಸ್ಟ್ ಫ್ರೈ ಮಾಡಿಬಿಟ್ಟು ಆಮೇಲೆ ಈರುಳ್ಳಿ ಮತ್ತು ಇದನ್ನು ಹಾಕ್ಕೊಳ್ತಾರೆ ಟೊಮೊಟೊನ. ನಾನು ಸ್ವಲ್ಪ ಚೇಂಜ್ ಇರಲಿ ಅಂತ ಚೇಂಜ್ ಮಾಡಿದ್ದೀನಿ. ಓಕೆನಾ ಫ್ರೆಂಡ್? ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ನಾವು ರುಬ್ಕೊಂಡು ಬಂದಿದ್ದೀವಲ್ಲ ಅದನ್ನು ಹಾಕ್ಕೊಂಡು ನಮಗೆ ಗ್ರೇವಿ ಎಷ್ಟು ಬೇಕಷ್ಟು, ಕಾಳೆಲ್ಲ ಬೇಯೋ ಅಷ್ಟು ನೀರು ಹಾಕಬೇಕು. ಏಕೆಂದರೆ ಕಾಳು ಇದು ಗಟ್ಟಿ ಕಾಳುಗಳಲ್ವ, ಕುಕ್ಕರಲ್ಲಾದರೆ ಬೇಗ ಕೂಗ್ಕೊಳ್ಳುತ್ತೆ. ನಿಮ್ಮ ಹತ್ರ ಚಿಕ್ಕ ಕುಕ್ಕರ್ ಅವೈಲಬಲ್ ಇದ್ದರೆ ಕುಕ್ಕರಲ್ಲೂ ಮಾಡ್ಕೋಬೋದು. ಕುಕ್ಕರಲ್ಲಿ ಇಲ್ಲಾಂದರೆ ಈ ಥರ ಬಾಣಲಿಲೂ ಮಾಡ್ಕೋಬೋದು. ಬಾಣಲಿಲಾದರೆ ಒಂದು ಸ್ವಲ್ಪ ಹೊತ್ತು ಬೇಯಿಸಬೇಕಾಗುತ್ತೆ. ಇಲ್ಲ ನಿಮ್ಗೆ ಅರ್ಜೆಂಟ್ ಬೇಕು ಅನ್ನೋದಿದ್ದರೆ ನೀವು ಕುಕ್ಕರ್ಗೆ ಹಾಕ್ಬೋದು. ಸೇಮ್ ಇದೇ ಮೆಥಡಲ್ಲೇ ಕುಕ್ಕರ್ ಮುಚ್ಚಿಬಿಟ್ರೆ ಒಂದು ಕುಕ್ ಹೋಗುತ್ತೆ. ಆವಾಗ ನೀರು ಸ್ವಲ್ಪ ಕಮ್ಮಿ ಹಾಕಬೇಕಾಗುತ್ತೆ ಕುಕ್ಕರಲ್ಲಿ ಹಾಕಿದ್ರೆ. ನಾನಿದು ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಯಾಕೆಂದರೆ ಕಾಳು ಬೇಯಬೇಕಲ್ವ ಚೆನ್ನಾಗಿ, ಆದ್ದರಿಂದ ನಾನು ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹಾಗೂ ಒಂದು ಸತಿ ಬೆಂದಿರಲಿಲ್ಲ ಕಾಳು, ಬೀನ್ಸ್ ಕಾಳು ತುಂಬ ಗಟ್ಟಿ ಇರುತ್ತೆ, ಎಷ್ಟೇ ಉನಿ ಹಾಕಿದರೂ ಬೇಯೋದಿಲ್ಲ. ಆದ್ದರಿಂದ ಅದಕ್ಕೆ ನಾನು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಬೇಯಿಸಿದ್ದೀನಿ, ಅದನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಮೇಯ್ನು ಕಾಳು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಗೊಜ್ಜು ಟೇಸ್ಟ್ ಕೊಡುತ್ತೆ.
ನೋಡಿ, ಇದಿಷ್ಟು ನೀರು ಹಾಕ್ಕೊಂಡು ಬೇಯೋಕೆ ಇಟ್ಕೊಂಡಿದ್ದೀನಿ ನಾನು, ಮುಚ್ಚಿದ್ದೀನಿ. ಮುಚ್ಚಿ ಒಂದು 10 ನಿಮಿಷ 15 ನಿಮಿಷ ಬೇಯೋಕೆ ಬಿಡ್ತೀನಿ. ಈ ಥರ ಫುಲ್ ಕ್ಲೋಸ್ ಆಗೋಂಥ ಪಾತ್ರೆನ ಇಟ್ಟು ನೀವು ಬೇಯೋಕ್ಕಿಡಿ. ನೋಡಿ, ಬೆಂದಾಗಿದೆ. ಕಾಳು ಬೆಂದಿದೆಯಾ ಅಂತ ನೋಡ್ತೀನಿ. ಇದು ಕಾಬೂಲ್ ಕಾಳು ಚೆನ್ನಾಗಿ ಬೆಂದಿದೆ, ಬೀನ್ಸ್ ಕಾಳು ಬೆಂದಿಲ್ಲ. ತೋರಿಸ್ತೀನಿ ನೋಡಿ ವಿಡಿಯೋಲಿ. ನೋಡಿ ಫ್ರೆಂಡ್ಸ್, ಗೊಜ್ಜು ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ. ಈಗ ನೋಡಿ ಬೆಂದಿದೆಯಾ ಅಂತ ನೋಡ್ತೀನಿ. ಸುಡುತ್ತೆ, ನಮಗೇನೋ ಅನುಭವ ಇದೆ ಮುಟ್ತೀವಿ, ಅನುಭವ ಇಲ್ಲದೆ ಇರೋರು ತಟ್ಟೆಗೆ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಚೆಕ್ ಮಾಡಿ ಬೆಂದಿದೆಯಾ ಇಲ್ವ ಅಂತ. ನೋಡಿ, ಕಾಳು ಬೆಂದಿಲ್ಲ. ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಬೇಯೋಕೆ ಮಡಗ್ತೀನಿ. ಹಾಗೆ ಬೇಯೋಕೆ ಮಡಗಿದ್ರೆ ಏನಾಗುತ್ತೆ, ಗೊಜ್ಜೆಲ್ಲ ತಳ ಹಿಡ್ದು ಸೀದೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಮುಚ್ಚಿಟ್ರೆ ಬೇಯುತ್ತೆ. ಬೇರೆ ಏನಾದ್ರು ನಾವು ಚಪಾತಿ ಪರೋಟ ಏನಾದ್ರು ಬಿಸಿ ಮಾಡೋದಿದ್ರೆ ಮಾಡ್ಕೊಂಡು ಬರೋದ್ರಿಗೆ ಬೆಂದೋಗುತ್ತೆ ಇದು. ನಾನು ಇದಕ್ಕೆ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋದನ್ನ ವಿಡಿಯೋ ಮಿಸ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಉಪ್ಪು ಹಾಕ್ಕೊಳ್ಳಿ, ಮರಿಬೇಡಿ. ಗೊಜ್ಜಿಗೆ ಎಷ್ಟು ಬೇಕಷ್ಟು ಹದವಾಗಿ ಉಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿ ಈ ಟೈಮಲ್ಲಿ ಹಾಕಿ ಮುಚ್ಚಿ ಮಡಗ್ಬಿಡಿ. ನೋಡಿ, ನಾನು ಸೈಡಲ್ಲಿ ಪರೋಟ ಬಿಸಿ ಮಾಡ್ಕೊಳ್ತಾಯಿದ್ದೀನಿ. ನಮ್ಮ ಪರೋಟ ಹೊರಗಡೆಯಿಂದ ತರಿಸಿರೋದು, ಮನೇಲಿ ಮಾಡಿರೋದಲ್ಲ. ಮನೇಲಿ ಪರೋಟ ಮಾಡೋದು ಬೇಕು ಅನ್ನೋದಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಮನೇಲೂ ಪರೋಟ ಈಸಿಯಾಗಿ ಮಾಡ್ಕೋಬೋದು. ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ ಇಲ್ಲ, ಅದರಿಂದ ನಾನು ಹೊರಗಡೆ ತಂದು ಮಾಡ್ತಾಯಿದ್ದೀನಿ. ನಿಮಗೆ ವೀಡಿಯೋಲೇ ಬೇಕು, ನಮಗೆ ಟೈಮ್ ಇರುತ್ತೆ ಮಾಡ್ಕೋತೀವಿ, ಮಾಡೋದು ಹೇಗೆ ಅಂತ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಪರೋಟ ಬಿಸಿಯಾಗಿದೆ, ಗೊಜ್ಜು ರೆಡಿಯಾಗಿದೆ. ಟೇಸ್ಟ್ ಅಂತೂ ಸೂಪರಾಗಿತ್ತು. Thank you friends, ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇದ್ದಿರೋದಕ್ಕೆ ನನ್ನ ಧನ್ಯವಾದಗಳು. Thank you friends.